ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಇಪ್ಪತ್ತೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನ ಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ. ಪಾರ್ಥ, ಮೂರು ಲೋಕಗಳಲ್ಲಿಯೂ ನನಗೆ ಮಾಡಬೇಕಾದ ಕರ್ತವ್ಯ ಇಲ್ಲ. ನಾನು ಪಡೆಯದೇ ಇರುವುದು ಇನ್ನು ಮೇಲೆ ಪಡೆಯಬೇಕಾಗಿರುವುದೂ ಕೂಡ ಯಾವುದೂ ಇಲ್ಲ. ಆದರೂ ಕೂಡ ನಾನು ಕರ್ಮದಲ್ಲಿ ನಿರತನಾಗಿರುತ್ತೇನೆ. ಈ ಒಂದು ಮಾತನ್ನ ಅತ್ಯಂತ ಕೂಲಂಕುಷವಾಗಿ ನಾವು ತಿಳಿಲೇಬೇಕಾಗಿರುವಂತಹ ಶ್ಲೋಕ ಇದು. ನಿನ್ನೆ ದಿನದ ಶ್ಲೋಕದಲ್ಲಿ ನಾವು ಅರ್ಥ ಮಾಡಿಕೊಂಡಿದ್ವಿ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಅಂತ ಹೇಳಿ. ಈ ಲೋಕದಲ್ಲಿ ಯಾರೆಲ್ಲ ಶ್ರೇಷ್ಠರು ಅಂತೇಳಿ ಅನ್ನಿಸ್ಕೊಂಡಿದ್ದಾರೋ ಅವರೆಲ್ಲ ಹೇಗೆ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆಯೋ ಹಾಗೆಯೇ ಇತರರೂ ಕೂಡ ಅವರನ್ನ ಅನುಸರಿಸುತ್ತಾರೆ ಅಂತ ಹೇಳಿ ಹಿಂದಿನ ದಿನದಲ್ಲಿ ಹೇಳಿತ್ತು. ಕೃಷ್ಣ ಇವತ್ತಿನ ಶ್ಲೋಕದಲ್ಲಿ ಅದನ್ನೇ ಮುಂದುವರಿಸ್ಕೊಂಡು ಹೇಳ್ತಾ ಇದ್ದಾನೆ. ನೋಡಪ್ಪ ಅರ್ಜುನ, ನಾನು ಈ ಮೂರು ಲೋಕಗಳಲ್ಲಿಯೂ ಅಂದರೆ ಪಾತಾಳ ಲೋಕ, ಭೂಲೋಕ ಮತ್ತು ದೇವಲೋಕ, ಈ ಮೂರು ಲೋಕಗಳಲ್ಲಿಯೂ ಕೂಡ ನನಗೆ ಮಾಡಬೇಕಾಗಿರುವಂಥ ಯಾವುದೇ ಕರ್ತವ್ಯಗಳಿಲ್ಲ. ನಾನು ಪಡೆದೇ ಇರುವಂಥದ್ದು ಯಾವ ವಸ್ತುವೂ ಕೂಡ ಇಲ್ಲ. ನಾನು ಮುಂದೆ ಈ ಕೆಲಸವನ್ನ ಮಾಡಿ ಮತ್ತೊಂದನ್ನು ಪಡಿಬೇಕಾಗಿರುವಂಥದ್ದು ಯಾವುದೂ ಇಲ್ಲ.
ಅಂತಂದಮೇಲೆ ನನಗೆ ಯಾವುದೂ ಬೇಕಾಗಿಯೂ ಇಲ್ಲ, ಯಾವುದೂ ಬೇಡವಾಗಿಯೂ ಇಲ್ಲ. ಆದರೂ ಕೂಡ ನಾನು ಕರ್ಮದಲ್ಲಿ ನಿರತನಾಗಿದ್ದೇನೆ. ಆ ಕರ್ಮದ ಮೂಲಕ ನನ್ನ ನಿಯತವಾದ ಕರ್ಮಗಳನ್ನು ನಡೆಸ್ಕೊಂಡು ಹೋಗ್ತಾನೇ ಇದ್ದೇನೆ ಅಂತ ಹೇಳಿ ತನ್ನ ಜೀವನದ ಒಂದು ಉದಾಹರಣೆಯನ್ನೇ ಇದೀಗ ಅರ್ಜುನನ ಮುಂದೆ ಇಡ್ತಾ ಇದ್ದಾನೆ ಕೃಷ್ಣ. ನೀನು ಯಾಕೆ ಅಲ್ಲಿ ಇಲ್ಲಿ ನೋಡಿ ಅವರನ್ನ ಇವರನ್ನ ಗಮನಿಸಿ ಯಾಕಷ್ಟೆಲ್ಲ ತೊಂದರೆ ತಗೊಳ್ತಾ ಇದೀಯಾ? ನಿನ್ನ ಎದುರುಗಡೆ ನಾನೇ ಇದ್ದೀನಪ್ಪ ಅರ್ಜುನ, ಕೃಷ್ಣನಾಗಿ ನಾನಿಲ್ಲಿ ನಿನ್ನ ಮುಂದೆ ನಿಂತಿದ್ದೀನಿ, ಗಮನಿಸು, ನೋಡು, ವಿಶ್ಲೇಷಣೆ ಮಾಡು, ಅವಲೋಕನೆ ಮಾಡು, ಆವಾಗ ನೀನು ತಿಳಿಯುತ್ತೆ ನಿನಗೆ, ನಿನ್ನ ಅರಿವಿಗೆ ನಿನ್ನ ಜಾಗೃತಿಗೆ ಅದು ಬರುತ್ತೆ, ನೋಡು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ತನ್ನ ಜೀವನವನ್ನೇ ಉದಾಹರಣೆಯಾಗಿ ನಿಲ್ಲಿಸ್ಕೊಂಡು ಕೃಷ್ಣ ಹೇಳ್ದಾಗ ಮಾತ್ರ ಅರ್ಜುನನಿಗೆ ಸ್ವಲ್ಪನಾದರೂ ತಲೆ ಒಳಗಡೆ ಹೋಗ್ಬೋದು. ಯಾಕೆ ಅಂದರೆ ಮನುಷ್ಯರಿಗೆ ಉದಾಹರಣೆ ಇಲ್ಲದೆ ಹೋದರೆ ನಂಬೋದಕ್ಕೆ ಹಲವಾರು ಬಾರಿ ಸಾಧ್ಯವೇ ಆಗೋದಿಲ್ಲ, ಜೊತೆಗೆ ಅವ್ರ ಬುದ್ಧಿಗೆ ಅದು ಹಿಡಿಯೋದೂ ಇಲ್ಲ. ಹಾಗಾಗಿ ಕೃಷ್ಣ ತನ್ನದೇ ಜೀವನದ ಉದಾಹರಣೆಗಳನ್ನು ಕೊಡ್ತಾ ಅವನ ಅವತಾರದ ಇಡೀ ಸತ್ಯ ದರ್ಶನವನ್ನ, ಜೀವನದ ಘಟನೆಗಳನ್ನು ಒಮ್ಮೆ ಅವಲೋಕಿಸು ಅರ್ಜುನ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅವನದ್ದು ಸತ್ಯ ಸಂಕಲ್ಪ ಪೂರ್ಣ ಕಾಮದ ಜೀವನ, ಯಾವ ಕೊರತೆಯೂ ಇಲ್ಲ ಕೃಷ್ಣನಿಗೆ. ಅವನು ಕರ್ಮವನ್ನ ಮಾಡಿ ನಮ್ಮಂತೆ ಪುಣ್ಯ ಸಂಪಾದಿಸಿ ಪಾಪದ ಸಾಲವನ್ನ ತೀರಿಸಬೇಕಾಗಿಲ್ಲ. ಬದಲಿಗೆ ಇಡೀ ಮನುಕುಲದ ಜಗದೋದ್ಧಾರಕ್ಕಾಗಿಯೇ ಆತ ಜನ್ಮ ತಾಳಿದ. ಆ ಒಂದು ಜನ್ಮದಲ್ಲಿ ತನ್ನ ಕರ್ತವ್ಯ ಏನಿದೆಯೋ ಅದನ್ನು ನಾನು ಪಾಲಿಸಲೇಬೇಕು ಅಂತ ಹೇಳಿ ನಿಯತವಾಗಿ ನಡೆಸ್ಕೊಂಡೇ ಬಂದ. ಆದರೆ ಆ ಎಲ್ಲ ಕರ್ಮಗಳಿಂದ, ಎಲ್ಲ ಕರ್ತವ್ಯಗಳಿಂದ ತಪ್ಪಿಸ್ಕೊಳ್ಳಿಲ್ಲ. ಹಾಗೆ ತಪ್ಪಿಸ್ಕೊಳ್ಳುವುದು ಕೂಡ ಅದು ಅಕ್ಷಮ್ಯ ಅಂತಲೇ ಕೃಷ್ಣ ತಿಳಿಸ್ತಾ ಇದ್ದಾರೆ. ಕೃಷ್ಣ ಪಾಪ ಪುಣ್ಯದ ಸಂಚಯನಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಹಲವಾರು ಬಾರಿ ಹೇಳ್ತೀವಿ, ದಾನ ಧರ್ಮ ಮಾಡಪ್ಪ, ಇವ್ರಿಗೆ ಒಳ್ಳೆ ಸಹಾಯ ಮಾಡಪ್ಪ, ಇವರಿಗೆ ಅನ್ನದಾನ ಮಾಡಪ್ಪ, ನಿನಗೆ ಪುಣ್ಯ ಬರುತ್ತೆ ಅಂಥೇಳಿ. ಅಥವಾ ಬೇರೆ ಯಾವುದೋ ಕೆಟ್ಟ ಕೆಲಸಗಳನ್ನು ಮಾಡಬೇಡ, ಅಸೂಯೆ ಪಡಬೇಡ, ದ್ವೇಷ ಮಾಡಬೇಡ, ಕಳ್ಳತನ ಮಾಡಬೇಡ, ನಿಂಗೆ ಪಾಪ ಬರುತ್ತೆ ಅಂತಲೂ ಹೇಳ್ತೀವಿ. ಆದರೆ ಕೃಷ್ಣ ಈ ಪಾಪ ಪುಣ್ಯದ ಗುಂಪಿಗೆ ಸೇರಿದವನೇ ಅಲ್ಲ. ಅವೆಲ್ಲವನ್ನು ಮೀರಿದ ಬದುಕು ಕೃಷ್ಣನದು. ಆದರೂ ಕೂಡ ಅವನು ನಿಯತವಾಗಿರುವಂಥ ಕರ್ಮ, ಕೃಷ್ಣನಾಗಿ ಜನ್ಮ ತಾಳಿದ ಮೇಲೆ ಅವನಿಗೇನು ಅವನ ಪಾಲಿಗೆ ಬರುತ್ತೋ ಕರ್ಮ, ಆ ಕರ್ಮದಲ್ಲಿ ನಿರತನಾಗಿದ್ದೇನೆ. ಈ ಕಂಸನನ್ನ ಕೊಂದಾದ ಮೇಲೆ ಶ್ರೀಕೃಷ್ಣ ಹಲವು ಯುದ್ಧಗಳನ್ನು ಮಾಡಿದ್ನು. ಆದರೆ ಎಷ್ಟೆಲ್ಲ ಯುದ್ಧಗಳನ್ನು ಶ್ರೀಕೃಷ್ಣ ಮಾಡಿದ್ರೂ ಕೂಡ ಅವನು ಯಾವತ್ತಿಗೂ ಕೂಡ ಆ ಯುದ್ಧದಲ್ಲಿ ಗೆದ್ದ ರಾಜ್ಯವನ್ನ ತೆಗೆದುಕೊಳ್ಳಿಲ್ಲ.
ಆ ರಾಜ್ಯಕ್ಕೆ ಮತ್ತೊಬ್ಬ ಉತ್ತರಾಧಿಕಾರಿಗಳನ್ನ ಹುಡುಕಿ ಅವರನ್ನ ರಾಜ್ಯಾಭಿಷೇಕ ಮಾಡಿ ಅಲ್ಲಿ ಕುಳ್ಳರಿಸ್ತಾನೆ. ಹಾಗೇನಾದ್ರೂ ಸಾಮಾನ್ಯ ಮನುಷ್ಯನಾಗಿದ್ರೆ ತಾನು ಗೆದ್ದಿರುವಂಥ ರಾಜ್ಯವಿದು ಅಂತ ಹೇಳಿ ತನ್ನದೇ ಸಿಂಹಾಸನವನ್ನು ನಿರ್ಮಾಣ ಮಾಡ್ಕೊಳ್ತಿದ್ದ. ಹಾಗಾಗಿ ಕೃಷ್ಣ ಇಲ್ಲಿ ಯಾವುದೇ ಕರ್ತವ್ಯಗಳನ್ನು ಮಾಡ್ತಾ ಇದ್ರೂ ಕೂಡ ಫಲದ ಮೇಲೆ ಅಪೇಕ್ಷೆ ಇಲ್ಲ. ಹಾಗೆ ಕರ್ಮ ಮಾಡೋದ್ರಿಂದ ಲೋಕೋಪಕಾರ ಆಗತ್ತೆ ಅನ್ನುವಂಥ ದೃಷ್ಟಿ ಕೂಡ ಅವನಿಗೆ ಇರಲಿಲ್ಲ. ತನ್ನ ಕರ್ತವ್ಯವಿದು, ಧರ್ಮದ ಪಾಲನೆ, ನ್ಯಾಯದ ಪರಿಪಾಲನೆ ಒಂದೇ ಅವನ ದೃಷ್ಟಿಯಲ್ಲಿದ್ದಿದ್ದು. ಆದರೆ ಈಗ ಕೌರವ ಮತ್ತು ಪಾಂಡವರ ಯುದ್ಧವಾಗುತ್ತಿರುವಾಗ ಶ್ರೀಕೃಷ್ಣನಿಗೆ ಯಾರಿಂದಲೂ ಏನೂ ಲಾಭವಿಲ್ಲ. ಆದರೆ ಅವನು ಈ ಯುದ್ಧವನ್ನ ನೋಡ್ತಾ ಇರುವಂಥದ್ದು ಒಂದು ಧರ್ಮ ಮತ್ತೊಂದು ಅಧರ್ಮ, ಈ ಎರಡರ ನಡುವೆ ಒಂದು ಘರ್ಷಣೆಯಾಗ್ತಾ ಇದೆ ಅನ್ನುವಂಥ ದೃಷ್ಟಿಯಿಂದ ಆತ ನೋಡ್ತಾ ಇದ್ದಾನೆ. ನ್ಯಾಯ ಅನ್ಯಾಯಗಳ ಒಂದು ಸಂಘರ್ಷ, ಧರ್ಮ ಅಧರ್ಮಗಳ ಒಂದು ಘರ್ಷಣೆ. ಹಾಗಾಗಿಯೇ ಕೃಷ್ಣ ಇಲ್ಲಿ ಧರ್ಮದ ಕಡೆ ವಾಲಿದ್ದಾನೆ. ತಾನೇ ಕೈ ಹಿಡಿದು ಯುದ್ಧ ಮಾಡದೇ ಇದ್ದರೂ ಕೂಡ ಅರ್ಜುನನ ಸಾರಥಿಯಾಗಿದ್ದಾನೆ. ಅರ್ಜುನ ಯುದ್ಧ ಮಾಡೋದಿಲ್ಲ ಅಂತಂದ್ರೂ ಕೂಡ ಅವನ ಮೂಲಕ ಮಾಡಿಸ್ಲಿಕ್ಕೆ ಯತ್ನಿಸ್ತಾ ಇದ್ದಾನೆ. ಪರಿಪೂರ್ಣ ಯೋಗಿಯಾಗಿರುವಂಥ ಶ್ರೀಕೃಷ್ಣನಿಗೆ ಲೋಕದಲ್ಲಿ ಗಳಿಸಬಹುದಾದಂತಹ ಅಥವಾ ಸಾಧಿಸಬೇಕಾದಂತಹ ಬಯಕೆಗಳಾಗಲಿ ಆಸಕ್ತಿಯಾಗಲಿ ಯಾವುದೂ ಇಲ್ಲ. ತನಗಾಗಿಯೇ ಒಂದು ರಾಜ್ಯ ಬೇಕೆಂದಿದ್ರೆ ಸುಲಭವಾಗಿ ಅದನ್ನು ರಚಿಸಬಹುದಾಗಿತ್ತು. ಆದರೆ ಅವನು ಶ್ರೇಷ್ಠವಾದ ಮತ್ತು ನ್ಯಾಯವಾದ ಕಾರಣಗಳಿಗಾಗಿ ಮಾತ್ರ ಪಾಂಡವರ ಸಾರಥಿಯಾಗಿ ಬಂದಿದ್ದ. ಇನ್ನು ಮಹಾಭಾರತದ ಯುದ್ಧ ಆರಂಭ ಆಗುವವರೆಗೂ ಭಗವಂತ ಕೃಷ್ಣನ ಪರಿಪೂರ್ಣ ಬದುಕನ್ನೇ ನಡೆಸಿದ್ದ. ಕರ್ಮದ ಮೂಲಕ ತಾನು ಗಳಿಸಬೇಕಾದದ್ದು ಏನೇನೂ ಇಲ್ಲದಿದ್ದರೂ ಕೂಡ ಸದಾ ತಾನು ಕರ್ಮನಿರತನಾಗಿಯೇ ಇದ್ದ. ಹಾಗಾಗಿಯೇ ಅರ್ಜುನ, ನೀನು ಯಾರದ್ದೇ ಬದುಕನ್ನು ಅವಲೋಕಿಸುವ ಮುಂದೆ ನಿನ್ನ ಮುಂದೆಯೇ ನಿಂತಿರುವಂಥ ನನ್ನ ಬದುಕನ್ನು ಒಮ್ಮೆ ಅವಲೋಕಿಸಿಬಿಡು. ಆಗ ನಿನಗೆ ತಿಳಿಯುತ್ತೆ ಯಾವ ಕೆಲಸವನ್ನ ಮಾಡಬೇಕು, ಯಾವ ಕೆಲಸವನ್ನ ಮಾಡಬಾರ್ದು ಅನ್ನುವಂಥ ಒಂದು ಸಂಪೂರ್ಣ ದೃಷ್ಟಿ ನಿನಗೆ ಗೋಚರ ಆಗತ್ತೆ. ಹೀಗಂತ ಹೇಳಿದಂಥ ಕೃಷ್ಣನ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ನಿನಗಿನಿತು ಅರಿವಿರದೆ ಎಂತು ಬಪ್ಪುದೋ ಅಂತೆ, ನಿನಗಿನಿತು ಅರಿವಿರದೆ ಎಂತು ಬಪ್ಪುದೋ ಅಂತೆ, ಮಾಯವಾಗುವುದೊಡನೆ ಅಮಿತ ಸಿರಿನೋಟ, ಮೆರೆಯದಿರು ಇರುವಾಗ ಕನಲದಿರು ಅಳಿದಾಗ, ಮೆರೆಯದಿರು ಇರುವಾಗ ಕನಲದಿರು ಅಳಿದಾಗ, ಇರಲಿ ತಿಳಿವಿನ ಸಹನೆ ಮುದ್ದು ರಾಮ, ಇರಲಿ ತಿಳಿವಿನ ಸಹನೆ ಮುದ್ದು ರಾಮ. ಹಾಗಾಗಿ ನಮಗೆ ಅರಿವಿಲ್ಲದೆ ಯಾವುದು ನಮ್ಮ ಪಾಲಿಗೆ ಅದು ಬರ್ತದೋ ಅದು ನಮ್ಮದು. ನಂತರ ಕೆಲವು ಸಮಯದ ಬಳಿಕ ಯಾವಾಗ ಅದು ಮಾಯವಾಗಿ ಹೋಗುತ್ತೋ ಅದು ನಮ್ಮದಲ್ಲ. ಹಾಗಾಗಿ ಮರೆಯದಿರು ಇರುವಾಗ, ಕನಲದಿರು ಅಳಿದಾಗ. ಅಳಿದಾಗ್ಲೂ ಕನಲದೆ, ಇರುವಾಗಲೂ ಮೆರೆಯದೆ ಒಂದು ಸಮದರ್ಶಿತ್ವದ ಬದುಕು ನಮ್ಮದಾಗ್ಲಿ ಅಂತೇಳಿ ಹೇಳ್ತಾ ಸಹನೆಯನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಆ ಸಹನೆಯ ಬದುಕು ನಮ್ಮದಾದಾಗ ಕೃಷ್ಣನ ಬದುಕು ಅಥವಾ ಹಿರಿಯ ವ್ಯಕ್ತಿತ್ವಗಳ ಬದುಕು ನಮ್ಮ ಬದುಕಿಗೆ ಒಂದು ಸಾಂತ್ವನವನ್ನ ಹೇಳಿ ಒಂದು ಪರಿಹಾರವನ್ನ ಸೂಚಿಸ್ತದೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.